ಟಿ ವಿ ಎಸ್ ಕಂಪ್ನಿದ Apache R T R ಮಾರಾಟಕ್ಕೆ ಬಂದೈತಿ ನೋಡ್ರಿ. ಈ ಗಾಡಿ ಮಾಡಲ್ ಐತಿ ಎರಡು ಸಾವಿರದ ಇಪ್ಪತ್ತೆರಡು ರೀ. ಸಿಂಗಲ್ ಓನರ್ದಾಗ ಐತ್ರಿ. Company rate on road price ಒಂದು ಲಕ್ಷದ ಎಂಬತ್ತು ಸಾವಿರ ಜಸ್ಟ್ ನಡ್ದೈತ್ರಿ. ಇದ್ರ ರೇಟ್ ಏನೈತ್ರಲ್ಲ, ಈಗ ನಾ ಹೇಳುದ ವಿಡಿಯೋದ ಲಾಸ್ಟಿಗೆ ಹೇಳ್ತೀನಿ ರೀ. ಕ್ಯಾಮರಾಮನ್ ಸಾಹೇಬ್ರ ಮುಂದೆ ಬರ್ರಿ. ಈ ಗಾಡಿ ಮಾಲಕ್ ತೊಗೊಂಡಾರ ಏನು ಮಾಡ್ಸ್ಯಾರಪ್ಪ ಅಂದ್ರೆ, ಇದೊಂದು ಸ್ವಲ್ಪ ಸೇಫ್ಟಿ ಸಂಬಂಧ ಇದೊಂದು ಹಾಕ್ಸ್ಯಾರ, ಎರಡೂ ಸೇರಿ ರೆಡ್ ಕಲರ್ ಒಳಗೆ. ಗಾಡಿ ನೋಡ್ರಿ, ಹಿಂದಿಂದ ಫಸ್ಟ್ ತೋರ್ಸ್ರಿ. ಇದು ಟೈರ್ ಟೈರ್ ಅಟ್ಟು ಸೌದೈತ್ರಿ. ಏಯ್ಟಿ ಪರ್ಸೆಂಟ್ ಟೈರ್ ಐತ್ರಿ, ಕಂಪ್ನಿ ಟೈರ್ ಐತ್ರಿ. ಹಿಂದೆ ಮ್ಯಾಗ್ವಿಲ್ಕ ರೆಡ್ ರೇಡಿಯಂ ಹಚ್ಚಾರ, ಮುಂದೆ ಹಚ್ಚಿಲ್ಲ. ಅದೊಂದು ಹಚ್ಕೋಬೇಕ್ರಿ ನೀವು ತೊಗೊಂಡಾರ. ಈ ಕಡೆ ಬರ್ರಿ, ರನ್ನಿಂಗ್ ತೋರ್ಸ್ ಬೈ. ಗಾಡಿ ರನ್ನಿಂಗ ಅರವತ್ತ ಏಳು ಸಾವಿರದ ಚಿಲ್ಲರ್ ರನ್ನಿಂಗ್ ಆಗೈತ್ರಿ. ಡಿಜಿಟಲ್ ಮೀಟರ್ ಐತ್ರಿ ಗಾಡಿದ. ಏನ್ರಿ, ಇದು ಒನ್ ಸಿಕ್ಸ್ಟಿ ರೀ ಇದು, R T R one sixty. Logo ತೋರಿಸ್ರಿ ಬೈ. ಇದು ಬಾಗಲಕೋಟ್ ಡಿಸ್ಟಿಕ್ ಗಾಡಿ ಐತ್ರಿ. ನಂಬರ್ ತೋರಿಸ್ರಿ by. H S R P number plate ಐತ್ರಿ ಈ ಗಾಡಿಗೆ. K A twenty nine E L six eight five nine ಒಂದು ಡೈಲಾಗು ಬರ್ಸ್ಯಾರ. ಈ ಕಡೆ ಬರ್ರಿ ಸಾಹೇಬ್ರಿಗೆ, ಸೈಲೆನ್ಸರ್ ತೋರಿಸ್ರಿ. ಇದು ಎರಡು ಡಿಸ್ ಬ್ರೇಕ್ ಬರ್ತಾವ್ರಿ. ಎ ಬಿ ಎಸ್ ಐತ್ರಿ. ಹಿಂದು ಡಿಸ್ ಬ್ರೇಕ, ಮುಂದು ಡಿಸ್ ಬ್ರೇಕ ಗಾಡಿ ರೀ. ಇದ್ರದ್ದು ಭಾರಿ ಐತ್ರಿ, ಸೇಫ್ಟಿ ಸಲುವಾಗಿ ಭಾರಿ ಮಾಡ್ಸ್ಯಾರ. ರೆಡ್ ಕಲರ್ ಮ್ಯಾಚಿಂಗ್ ಆಗೈತಿ. ಈ ಗಾಡಿ ನೋಡ್ರಿ, ಸಿಂಗಲ್ ಓನರ್ದಾಗ ಐತಿ. ಇದ್ರ ರೇಟ್ ಹೇಳಾಕತ್ತೀವಿ ನೋಡ್ರಿ, ನೈಂಟಿ ನೈನ್ ಥೌಸಂಡ್ ರೀ. ಕನ್ನಡ ಒಳಗೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ರೀ. ನೀವು ಮುಂದೆ ಬಂದು ನನಗೆ ಭೇಟಿ ಆದ್ರೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ರೀ. ಕ್ಯಾಮ್ರಾಮನ್ ಸಾಹೇಬ್ರ, ಈ ಕಡೆ ಬರ್ರಿ, ಇನ್ನೊಮ್ಮೆ ತೋರಿಸ್ರಿ. ಕಂಡೀಷನ್ನು ಹೆಂಗೈತಪ್ಪ ಅಂದ್ರೆ ಫುಲ್ ಗಿಚ್ ಕಂಡೀಷನ್ ಒಳಗೆ ಐತ್ರಿ ಇದು ಗಾಡಿ. ಕ್ರ್ಯಾಚ್ ಅದು ಏನೂ ಇಲ್ರಿ ಗಾಡಿಗೆ. ಗಾಡಿ ಈ ಗಾಡಿ ಎಲ್ಲಿಂದ ಬಂದು ಬಿಟ್ಟಾರಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ನಾರ ತಂದು ನನ್ನ ಕಡೆ ಬಿಟ್ಟಾರ್ರಿ, ಸೇಲ್ ಮಾಡಿಕೊಡ್ರಿ ಅಂತೇಳಿ. ನಿಮ್ಮ ಕಡೆ ಗಾಡಿಗಳು ಕೊಡುವುದು ಅಂದ್ರೆ ನನ್ನ ಕಡೆ ಬಂದು ಭೇಟಿ ಆಗ್ಬೋದು ರೀ. ಒಂದ್ಸಲ ಲೈಟ ಬರ್ರಿ ಸಾಹೇಬ್ರಿ, ಇದನ್ನು ತೋರಿಸ್ರಿ. ಹೆಂಗೈತಿ ನೋಡ್ರಿ ಇದು ಲೈಟ. ಶೋಕಿ ಐತಿ ಭಾಳ. ಕಾಲೇಜ್ ಹುಡುಗರಿಗೆ, ಶೋಕಿ ಮಾಡೋರಿಗೆ ಮಸ್ತ್ ಗಾಡಿ ಐತಿ. ಅಟ್ಟ ಇದು ವರ್ಕ್ ಮಾಡೋರಿಗೆ ನಡೆಯಂಗಿಲ್ಲ ರೀ, ವಜ್ಜನ್ ಪಜ್ಜನ್ ಮೇವು ಪಾವು ಹಾಕಾಕ. ಶೋಕಿ ಮಾಡೋರಿಗೆ ಅಟ್ಟ ಐತಿ, ನಡಿತೈತ್ರಿ ಗಾಡಿ. ಜಲ್ದಿ ಜಲ್ದಿ ಮಹಾಲಿಂಗ್ಪುರ ನನ್ನ ಅಂಗಡಿಗೆ ಬಂದು ಭೇಟಿ ಆಗ್ರಿ. ನಿಮ್ಮ ಕಡೆ ಗಾಡಿಗಳು ಕೊಡೋದು ಕೊಡುವಿದ್ದು ಅಂದ್ರೆ ನನ್ನ ಕಡೆ ತಂದು ಬಿಡ್ಬೋದು ರೀ. ಗಾಡಿ ನಿಮ್ಗೆ ಈಗ ಹೆಂಗೆ ಅನಿಸಿತು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಆ, ಗಾಡಿ ರೇಟ್ ನೋಡ್ರಿ, ಮತ್ತೆ ನಿಮ್ಮ ಲಾಸ್ಟಿಗೆ ಹೇಳಕತ್ತೀನಿ, ನೈಂಟಿ ನೈನ್ ಥೌಸಂಡ್ ರೀ. ಮುಂದೆ ಬೈಟಕ್ದಾಗ ಇನ್ನೂ ಹೆಚ್ಚಾಗಿ ಕಡಿಮೆ ಆಕ್ಕೈತಿ ರೀ. ಜಲ್ದಿ ಜಲ್ದಿ ಬಂದು ಭೇಟಿ ಆಗ್ರಿ. Ok.